ಒಂದು ಮಟ್ಟಕ್ಕೆಲ್ಲ ಸರೋಯ್ತು. ನಾಗಿ ಅದೆಷ್ಟು ತಿಕ್ಲು ಬೀಳ್ತಾ ಇತ್ತಳೋ ಏನೋ, ಚಿಕ್ಕೋನು ಹೇಳ್ದಿರ ಮಾಡ್ದಿರ ಬಂದ್ಬಿಟ್ಟವನೆ. ಹಾಂ, ಎಂಥ ಕೆಲಸ ಆಯಿತು ಇವಾಗ? ಅಷ್ಟು ದೂರ ಯಾರು ಹೋಗೋರು? ಹಾಂ, ನಾಗಿ ಅಲ್ಲಿ ಬರ್ತಾಳೆ ಅನ್ಕ ನೋಡಿ. ಚಿಕ್ಕೋನು ನೋಡ್ಕೊಂಡು ಬಂದ್ರು ಬರ್ಬೋದು. ಇನ್ನು ಈ ಕಡೆಯಿಂದ ಯಾರನ್ನ ಹೋಗೋದು, ಆ ಕಡೆಯಿಂದ ಬರೋದು ಯಾಕ? ಸಾಯಂಕಾಲವರೆಗೂ ನೋಡ್ಬಿಟ್ಟು ಆಮೇಲೆ ಯಾರನ್ನ ಕಳಿಸ್ರೆ ಆಯಿತು. ಯಾಕೆ ಅಂಬುಜಿ ಒಬ್ಬಟ್ಟು ಮಾಡಿಲ್ಲ? ಹಾಂ,
ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ, ತಿನ್ನಿ ಅಂತ ಇರು, ಇಕ್ತೀನಿ.
ಯಾಕೆ ಏನೈತೆ?
ಅಯ್ಯೋ ಮೋಸಗಾರ, ನಿನ್ನಂಥ ಮೋಸಗಾರ ನೀ ಪ್ರಪಂಚದಾಗೆ ಯಾರೂ ಇಲ್ಲ. ಕಟ್ಕೊಂಡು ಅಂದ್ರಕ್ಕಿಂತ ಮೋಸ ಮಾಡ್ತೀಯಾ? ಹಾಂ, ನನಗೆ ಎಷ್ಟು ಮೋಸ ಮಾಡಿದ್ಯಾ ನೀನು? ಮೋಸಗಾರ ನೀನು. ನಿನ್ನಂಥವನ ಜೊತೆಗಿರೋ ಬದಲು ಎಲ್ಲನೂ ಹೋಗಿ ಸಾಯೋದ್ಮೇಲೂ. ತಮ್ಮನ ಮಕ್ಕಳನ್ನ ಸದ್ದಿಲ್ದಿರ ಸಾಕ್ಬಿಟ್ಟೆ, ಸದ್ದಿಲ್ದಿರ ಏನು ಬೇಕೋ ಎಲ್ಲ ಒದಗಿಸ್ಕೊಟ್ಬಿಟ್ಟೆ ತಮ್ಮನ ಮಕ್ಳಿಗೆ. ಅವಳಿಗೆ ತಕ್ಕೊಟ್ಟಿದ್ಯಾ? ಎಂಥ ಮನೆ ತಕ್ಕೊಟ್ಟಿದ್ಯಾ? ನನ್ನ ಮಗಳಿಗೆ ಎಂಥ ಮನೆ ತಕ್ಕೊಟ್ಟಿದ್ಯಾ ನೀನು? ಹಾಂ,
ಅಂಬುಜಿ ಏನೋ ಮಾತಾಡ್ಬೇಡ. ಇವಾಗ ಇಷ್ಟು ವರ್ಷದಿಂದ ವೆಂಕಟರಾಮನಿದ್ದು ಅವನ್ಗ ಜಮೀನು ಭಾಗ ಕೊಟ್ಟಿದ್ರೆ ಅವನ ಆ ಜಾಗದಾಗ ಎಷ್ಟು ಬೆಳೆ ಬೆಳ್ಕೊಂಡಿರೋಣ. ಅವನ ಜಮೀನಾಗೆಲ್ಲ ನಾವೇ ತಾನೇ ಸಂಪಾದನೆ ಮಾಡ್ತಾ ಇರೋದು. ಆ ಸಂಪಾದನೆ ಎಲ್ಲ ನಮ್ಮ ಹತ್ರನೇ ಅದೇ ತಾನೇ. ಅವನ ಮಗಳಿಗೆ ಮದುವೆ ಮಾಡಿ ಮನೆ ತಗೊಟ್ಟಿದ್ದು ಅದು ತಪ್ಪಾ? ನೀನು ನಾಲ್ಕು ಕಾಳು ಹತ್ರ ಹೇಳು ಈ ನ್ಯಾಯ. ಆ ನಾಲ್ಕು ಕಾಳು ತಪ್ಪು ಶಾನ್ಭೋಗ್ರು ಮಾಡಿರೋದು ಅಂತ ಹೇಳಿದ್ರೆ ನೀನು ಹೇಳ್ದಂಗೆ ನಾನು ಕೇಳ್ತೀನಿ. ಅವನ ಜಮೀನಾಗ ನಾವು ಜೀವನ ನಡೆಸ್ತಾ ಇದ್ದೀರಿ, ಅವನ ಮಗಳಿಗೆ ಅಷ್ಟು ಮಾಡಿಲ್ಲ ಅಂತಂದರೆ ಹಾಂ
ಶಿವನ್ನ ಎತ್ಕೊಂಡೋಗಿ ಆ ಗೌರಿ ಕೈ ಕೊಟ್ಬಿಟ್ಟೆ. ಆವತ್ತೇ ನಂಗೆ ಒಂದು ಮಾತು ಅಂದಿದ್ರೆ ಅಂದಿದ್ರೆ ಒಂದು ಮಾತು ಏನಾಗ್ಬಿಡುತ್ತಾ?
ಬಿಡು. ಇವಾಗ ಆ ಮಕ್ಕಳಿಂದ ನಿನ್ಗೆ ಏನೋ ತೊಂದ್ರೆನಾ? ಏನನ್ನ ತೊಂದರೆ ಅದ ಆ ಮಕ್ಕಳಿಂದ? ಅವ್ರ ಪಾಡ್ಕವ್ರವ್ರೆ.
ಅಲ್ಲ, ನನ್ನ ಮಗುನ ತಕೊಂಡೋಗಿ ಹಾಂ ಅವನು ಯಾವನಿಂದನೇ ಓಡೋದೊಳ್ ಕೊಟ್ಟಿದ್ಯಲ್ಲ, ಎಷ್ಟು ಮಾತ್ರ ಇರಬೇಕು. ನಿನ್ನನ್ನು ಬದುಕಕ್ಕೆ ಬಿಡ್ಬೇಕಾ ನಾನು? ನಿನ್ನನ್ನು ವಿಷ ಹಾಕ್ಬಿಟ್ಟೆ ಸಾಯ್ಸಾಕ್ಬಿಡ್ತೀನಿ. ನೀನು ಬದುಕಿರ್ಕುಡ್ದು, ಬದುಕಿರ್ಕುಡ್ದು ಅಂದ್ರೆ ಬದುಕಿರ್ಕುಡ್ದು.
ಹಂಗ್ ಮಾಡು, ಪುಣ್ಯ ಕಟ್ಕ. ನಂಗೂ ಸಾಕಾಗ್ಬಿಟ್ಟೈತೆ. ಹೇಗೆ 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 ನಂಗೆ ಮಾಡಿ ಪುಣ್ಯ ಕಟ್ಕಮ್ಮ. ನಾನು ಆ ಶಿವನ ಪಾದ ಸೇರ್ಕೊಂಬಿಡ್ತೀನಿ.
ನಿನ್ನಂಥವ್ರು ಈ ಭೂಮಿ ಮೇಲೆ ಬದುಕಿರ್ಕುಡ್ದು. ಮತ್ತೆ ಅಂತ್ರಿ ನೋಡಿ. ಹಾಂ, ಎಂತ ಮಾತು ಮಾತಾಡ್ತಾ ಇದೀಯಾ? ದಿನಾನು ಆ ಅಪ್ಪನ ಪಾದ ತೊಳೆದು ನೀರು ಕುಡಿಬೇಕು ನೀನು. ಅಲ್ಲಿವರೆಗೂ ನಿನ್ಗೆ ಬುದ್ಧಿ ಬರಲ್ಲ. ಆ ಪಾದ ತೊಳೆದು ನೀರು ಕುಡಿದ್ರು ನಿನ್ಗೆ ಬುದ್ಧಿ ಬರಲ್ಲ. ಎಂತ ಮಾತು ಮಾತಾಡ್ತಾ ಇದೀಯಾ? ನಿನ್ನೆನೆ ಇವಾಗ ಕತ್ತಿಸ್ಬಿಟ್ಟು ಸಾಯಿಸ್ಬಿಡ್ತೀನಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಂಗೆ ವಯಸ್ಸಾಗೈತೆ, ಅಲ್ಲೇ ಶಿವ ಅಂತೀನಿ. ಅಕ್ಕ, ನಂಗೆ ಎಷ್ಟು ದ್ರೋಹ ಮಾಡೋನು ನೋಡ್ತಾನೆ, ಎಷ್ಟು ಮೋಸ ಮಾಡೋನಕ್ಕ, ಎಷ್ಟು ಮೋಸ ಮಾಡೋನು. ಅಲ್ಲ, ನನ್ನ ಮಗನ್ ತಕೊಂಡೋಗಿ ಅವಳು ಕೊಟ್ಟವನಲ್ಲ ಮೂರು ಬಿಟ್ಟೊಳ್ಕ, ಇದು ಯಾವ ನ್ಯಾಯನಕ್ಕ? ಯಾವ ನ್ಯಾಯ? ನನ್ನ ಮಗನ್ ಕೊಟ್ಟಿರೋದಲ್ದಿರ ಆಸ್ತಿ ಮನೆ ಬೇರೆ ತಕ್ಕೊಟ್ಬಿಟ್ಟು ಬಂದವನೆ. ನೀನು ಹೇಳಕ್ಕ ನ್ಯಾಯನಾ? ಈಗಿನ ಕಾಲದಾಗ ಹೆಣ್ಣು ಮಗು ಮನೆಗೆ ಬಂದ್ರೆ ಓ ಇವರೊಬ್ರು ಬಂದ್ರು ಅಂತ ಅನ್ಕೊಂಡು ಅಣ್ಣು ಅತ್ತಿಯರೇ ಜಾಸ್ತಿ. ಹಾಂ, ಅಂಥದ್ರೊಳಗೆ ನನ್ನ ತಂಗಿ ಏನೋ ಮಾಡ್ಬಾರ್ದು ತಪ್ಪು ಮಾಡಿಬಿಟ್ಲು, ಎಲ್ಲೋ ಚೆನ್ನಾಗಿರ್ಲಿ ಅಂತ ತನ್ನ ಮಗುನ ಕೊಟ್ಟು ಜಮೀನು ತಕ್ಕೊಟ್ಟು ಮನೆ ತಕ್ಕೊಟ್ಟು ಅವಳು ಸುಖವಾಗಿರ್ಲಿ ಅಂತ ಬಯಸ್ತಾವನಲ್ಲ, ಅದಕ್ಕೆ ನೀನು ಇಂಥ ಮಾತು ಮಾತಾಡೋದು? ಹಾಂ, ನೀನು ಹುಟ್ಟದ ಮನೆಗೆ ಹೋದ್ರೆ ನಿನ್ನ ಅತ್ತಿಗೆ ನೀನು ಎಷ್ಟೇ ಭಾವಿಸ್ತಾಳೆ ಭಾವಿಸ್ತಾಳ? ಏನೋ ಒಂದು ವಾಲ್ ಭಾಷೆ ಕೊಟ್ಟವಳ, ಇಲ್ಲ ಇಷ್ಟು ದಿನದಿಂದ ಓದ್ತಾ ಇದ್ದೀವಿ ಒಂದು ಸೀರೆ ಕೊಟ್ಟವಳ, ಅರ್ಶಿನ ಮೈಕಮ್ಮ ಅಂತ ಹೇಳವಳ? ಹಾಂ, ತಮ್ಮನು ಏನು ತಿಳಿದಿದ್ದೋನು ನಾದ್ನಿ ಕಾಯಿಲೆ ಮನಸ್ತಿ ಅಂತಂದ್ಬಿಟ್ಟು ಅಲ್ಲೊಬ್ರನ್ನ ಅಲ್ಲೊಬ್ರನ್ನ ಬಿಟ್ಟು ಮಕ್ಕಳನ್ನ ಸಾಕವನೆ. ಯಾಕೆ ಹೇಳೋ? ನಿನ್ನ ಬೈಕ ನಿನ್ನ ಈ ಒಳ್ಸು ಬಾಯಿ ಅದಲ್ಲ, ಅದ್ರ ದಿಗ್ಲ್ಕ.
ಯಾಕೆ ದಿಗ್ಲು ಬೀಳ್ಬೇಕು? ಹತ್ತು ಜನ ಮುಂದೆ ನೀನು ತಾಳಿ ಕಟ್ಟಿ ಎಂತಿ ಅಂತ ಒಪ್ಕೊಂಡವನಲ್ಲ, ಅದಕ್ಕೋಸ್ಕರ ದಿಗ್ಲು ಬೀಳ್ಬೇಕು. ಇಲ್ಲ ಅಂತಂದಿದ್ರೆ ನೀನು ಯಾವ ಲೆಕ್ಕನೇ ಅಪ್ಪನ್ಕ? ಯಾವ ಲೆಕ್ಕ? ಏನು ಮಾತು ಮಾತಾಡ್ತಾ ಇದೀಯಾ? ಜ್ಞಾನ ಆಯ್ತಾ ನಿಂಕ? ಹಾ, ವಿಷ ಹಾಕ್ತಾಳಂತೆ, ಹಾಕ್ತಾಳೆ ವಿಷ. ಹಾಕ್ಬಿಡು ಹಾಕ್ಬಿಡೆ, ನೆಮ್ಮದಿಯಾಗಿದ್ದು ಬಿಡಿಯಾ. ಆ ಅಪ್ಪನಾಗನ ಇಲ್ಲ ಅಂತಂದ್ರೆ ನೀನು ನಾಯಿ ಪಡೆ, ನಾಯಿ ಪಾಡು. ಇವಾಗ ನನ್ನ ಪಾಡಾಗೋದಲ್ಲ. ನನಗೆ ಗಂಡಿದ್ದಿದ್ರೆ ನಿಮ್ಮ ಮನೆಗೆ ಬಂದು ಬಿದ್ದಿರೋಂಥ ಅವಶ್ಯಕತೆ ನನ್ಗೇನಿತ್ತು? ಏನಾಯ್ತು? ಕೂಲಿ ನಾಲಿ ಮಾಡಿ ಆದ್ರೂ ನನ್ನ ಸಾಕ್ತಾ ಇದ್ನು. ಒಳ್ಳೆಯವರು ನನ್ನೋರೆ, ಕೆಟ್ಟವರು ನನ್ನೋರೆ ಅಂತ ಒದ್ಲಾಡ್ತಾವನಲ್ಲ, ಅದಕ್ಕೋಸ್ಕರನಾ? ಹಾ, ನಿನಗಿರೋ ಬಾಯಿ ಊರು ಪೈಕಿ ಯಾರಿಗೂ ಇಲ್ಲ, ಅಷ್ಟು ಬಾಯಿ ಅದೆ. ಸಾಧಿಸ್ತೀಯಲ್ಲೇ, ಸಾಧಿಸ್ತೀಯ ಅವ ಅಪ್ಪನ ಮೇಲೆ. ಏನ ನಿಂಕ ಬಂದಿರೋದು? ಅವಳ ಹಣೆ ಬರ ಏನ್ ಮಾಡಕ್ಕಾಗ್ತದೆ? ಅವಳ್ಕ ಅವಳ್ಕ ಮುಡಿ ಹಾಕಿದ್ನೇನೋ ದೇವ್ರು, ಆಗೋಯ್ತು, ಏನು ಮಾಡಕ್ಕಾಗಲ್ಲ. ನನಗೊಂದು ಮಾತು ಹೇಳ್ಬೋದಾಗಿತ್ತಲ್ಲ, ಹೇಳ್ಬೋದಾಗಿತ್ತಲ್ಲಕ್ಕ? ಇಷ್ಟು ವಯಸ್ಸಾಗೆ ಈ ಆರ್ಭಟ ಮಾಡ್ತಾ ಇದೀಯಾ, ಇನ್ನು ಆವಾಗಿನ್ನೇನು ಆರ್ಭಟ ಮಾಡ್ತಾ ಇದ್ವ? ನಿನ್ನ ಈ ಬಾಯಿಗೆ ದಿಗ್ಲು ಬಿದ್ದೆ ಅಪ್ಪನ ಸುಮ್ಮನೆ ಆಗೋಗಿರೋದು. ನೀನು ಅವಳು ಅಂದಿದ್ದು ಮನ್ಸಿಗೆ ಏನು ತಕೊಂಬೇಡಪ್ಪ, ಅವಳಂಗೆ ಮಾತಾಡೋದ. ಮತ್ತ ಆ ಸಂಸಾರದಾಗೂ ಹೇಗ್ಬೇಕು, ಇತ್ತ ಈ ಸಂಸಾರದಾಗೂ ಹೇಗ್ಬೇಕು. ಆ ಸೊಸೆ ಒಂಥರ ಆದ್ರೆ ಈ ಸೊಸೆ ಒಂಥರ. ಹಾ, ಸಂಸಾರ ಅಂತಂದ್ರೆ ಏನ್ ಅನ್ಕೊಂಡಿದ್ಯಾ? ಹಾ, ಏನ್ ಅನ್ಕೊಂಡಿದ್ಯಾ ನೀನು? ಎಲ್ಲಾರನ್ನೂ ಒದ್ರ ಬಿಸಾಕ್ಬಿಡೋದಲ್ಲ, ಒದ್ರ ಬಿಸಾಕಿದ್ರೆ ಏನಾಗ್ತದೆ? ಗೂಡು ಗೂಡಾಗಿರಲ್ಲ, ಛಿದ್ರ ಆಗೋತದೆ. ಸಂಸಾರಗಳು ಚೆನ್ನಾಗಿರ್ಬೇಕು, ನಾಲ್ಕು ಜಡಿಗಳು ಒಂತಾವ್ ಇರ್ಬೇಕಂದ್ರೆ ಅದೆಷ್ಟು ತಾಳ್ಮೆ ಇರ್ಬೇಕಂತ ನಿನ್ಗೆ ಅಂತ ಹೇಳೋದು? ಏನಂತ ಹೇಳೋದು ನಿಂಕ? ಆ ಮನೆಗೆ ಮೂರ್ ಜನ ಹೆಂಗಸ್ರು, ಈ ಮನೆಗೆ ಮೂರ್ ಜನ ಹೆಂಗಸ್ರು, ಮೂರ್ ಜನ ಹೆಂಗಸ್ರು ಇರ್ತಾವ, ಮೂರ್ ಲೋಕ ಮಾಡ್ತಾರೆ. ಅತ್ತ ಅದನ್ನೂ ಸುಧಾರಿಸ್ಬೇಕು, ಇತ್ತ ಇದನ್ನೂ ಸುಧಾರಿಸ್ಬೇಕು. ಒಂದು ಜವಾಬ್ದಾರಿ ಹೆಣ್ಣಂಗೆ ಮಾತಾಡೋದೇ ಇಲ್ಲ. ಏನ್ ಮಾತಂತ ಮಾತಾಡ್ತಾ ಇದೀಯಾ ನೀನ್? ಹೆಂಗ್ಸೇನ ನೀನು? ವಿಷ ಹಾಕಿ ಸಾಯಿಸ್ತಾಳಂತೆ, ವಿಷ ಹಾಕಿ. ಮಕ್ಕಳ ಮುಂದೆ ಹೇಳೆ ತಡಿಯ, ನಿನ್ ಮಕ್ಕಳನ್ನ ಕೂಗ್ತೀನಿ.
ಅದ್ಗೆ ಬಿಡತ್ಗೆ,
ದೊಡ್ಡನೆ, ಚಿಕ್ಕನೆ, ಲೇ ಮಹೇಶ, ಬರ ಇಲ್ಲಿ ಮೂವರ್ನ. ಯಾಕೆ ಬೇಡಮ್ಮ? ಬಾಪ ಇಲ್ಲಿ ದೊಡ್ಡನೆ, ಬರ ಇಲ್ಲಿ.
ಅದಕ್ಕೆ ಬಿಡತ್ಗೆ.
ಬಿಡೋದಲ್ಲ, ಇರಪ್ಪ ಇರು. ಇವಳು ಜಾಸ್ತಿ ಆಗೋಗದೆ.
ಯಾಕೆ ಗುಂಡಣ್ಣಮ್ಮ?
ಅಮ್ಮನೇನೋ ನಿಮ್ಮ ಅಪ್ಪನ್ನ ವಿಷ ಹಾಕಿ ಸಾಯ್ಸಾಕ್ ಬಿಡ್ತಾಳಂತೆ. ಯಾಕಮ್ಮ ತಲೆಗಿಲೆ ಕೆಟ್ಟದೆ ನಿಂಕ? ಹಾ, ತಲೆ ಏನು ಕೆಟ್ಟೈತ ನಿಂಕ? ಲೇ, ಕಣ್ಣಿಗೆ ಎತ್ತ ಇಟ್ಕೊಂಡಿದ್ಯಾ ನೀನು? ಅವ್ರಿಬ್ರಿಗೇನೋ ಚಿಕ್ಕೋರು ತಿಳಿಯಲ್ಲ ಬಿಡು, ನಿಂಗೆ ತಿಳಿಯಲ್ಲೇನಾ? ಎಷ್ಟು ಮೋಸ ಮಾಡ್ತಾವನ ನಿಮ್ಮ ಅಪ್ಪನ ನಮ್ಕ? ಹಾ, ನೆನ್ನೆ ಅವ್ನು ರುದ್ರನ್ ಬಂದಿದ್ದೆ, ಕಟ್ಟಿಗೆ ಕಟ್ಟಿಗೆ ಎತ್ಕೊಂಡು ಕೊಡ್ತಾವನ ಅವನ್ಕ. ನಿಮ್ಗೇನೋ ಸಿಗ್ತದೆ? ಮಾವು ಅಪ್ಪನಿಷ್ಟ, ಅಪ್ಪನ ಏನಾರ ಮಾಡ್ಕೊಳ್ಳಿ, ಅದನ್ನೆಲ್ಲ ನೀನ್ ಕೇಳ್ಬೇಕಾಗಿಲ್ಲ. ನಿಂದೆಲ್ಲ ಮುಗಿತು, ಬಾಳಿಗೆ ಬದುಕಬೇಕಾಗಿರೋ ನಾವು ನಾವೇ ತಲೆ ಕೆಡ್ಸ್ಕೊಂತ ಇಲ್ಲ. ನಿನ್ಗೆ ಯಾಕಮ್ಮ, ನಿನ್ಗೆ ಯಾಕ? ಅಪ್ಪನ ಏನು ಅನ್ನೋದು ನನಗೆ ತಿಳಿದು. ನೀನ್ ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡು.
ನಂಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟದಪ್ಪ ದೊಡ್ಡನೇ, ಬೇಡಮ್ಮ ಹಿಂಗಲ್ಲೇ ಹಂಗೆ ಅಂತ. ಆದರೂ ನನ್ನ ಮಾತು ಕೇಳಲ್ಲ. ಚಿಕ್ಕ ವಯಸ್ಸಿಗೆ ತಂದೆ ತಾಯಿನ ಕಳ್ಕೊಂಡ್ರಿ ನಾವು, ಕಂಕ್ಲಾಗ ಹಾಕೊಂಡು ಸಾಕಿದ್ನಿ ಅವ್ರ ಮೂವರ್ನು. ಆದರೂ ಇವಳು ಆ ಬುದ್ಧಿ ಬಿಡಂಗಿಲ್ಲಲ್ಲ, ಏನು ಮಾಡೋದು ಇವಳನ್ನ? ಹಾಂ
ಏನು ಮಾಡೋದಂದ್ರೆ ಕೈ ಕಾಲು ಮುರಿಯೋದು, ಮೂಲೆಗೆ ಹಾಕೋದು ಅಷ್ಟೇ. ಹ್ಞೂ, ಮೂರೊತ್ತು ಊಟ ಹಾಕೋದು, ತಿಂದರೆ ತಿನ್ಲಿ, ಬಿಟ್ಟರೆ ಬಿಡಲಿ ಅಷ್ಟೇ. ಏನೋ ದೊಡ್ಡನೆ?
ಅಷ್ಟೇ ಅಷ್ಟೇನಾ? ಅಷ್ಟೇ, ನೀನು ಹೇಳ್ತಾ ಇರೋದೇ ಕರೆಕ್ಟ್. ಕೈ ಕಾಲು ಮುರಿದು ಒಂದು ಮೂಲೆಗೆ ಹಾಕಿದ್ರೆ ಅವ್ಳು ಬಾಯಿ ಮುಚ್ಕೊಂಡು ಬಿದ್ದಿರ್ತಾಳೆ.
ಏ ದೊಡ್ಡನ, ಚಿಕ್ಕನ ಹಂಗೆಲ್ಲ ಮಾಡ್ಕೊಡ್ದು. ಅಮ್ಮನು ಪಾಪ ಆ, ಏನೋ ಮಾತಾಡ್ತಾಳೆ, ಅಮ್ಮನು ಹೊಟ್ಟೆ ಉರಿ ಉರಿ ಆಗಿರ್ತದೆ, ಅದಕ್ಕೆ ಮಾತಾಡ್ತಾಳೆ. ಅದಕ್ಕೆ ನೀವೆಲ್ಲ ಹಿಂಗೆ ಮಾತಾಡೋದಾ? ಹಾಂ,
ಹೋಗ್ಲಿ ಬಿಡಪ್ಪ ಮಹೇಶ, ನಿಂಗನ ನನ್ನ ಮೇಲೆ ಪ್ರೀತಿ ಬಂತ ನೋಡಪ್ಪ ಹೆಂಗ್ ಮಾತಾಡ್ತಾನೆ ನಿಮ್ಮ ಅಣ್ಣ ನಿನ್ನ ತಮ್ಮನ.
ಪ್ರೀತಿ ಬಂತು, ನೀನು ಜಾಸ್ತಿ ಮಾತಾಡಂಗಿಲ್ಲ ಅಷ್ಟೇ. ಆವಾಗ ನಾನೇ ನಾಗಮ್ಮನ್ನ ಬರೋದು ಬೇಡ ಅಂದಾಗೆ ಎರಡು ಗುಕ್ಕನ ಅನ್ಕಂಡೆ, ಹ್ಞೂ ಎಲ್ಲ ನೋಡ್ಕೊಂಡೆ ಅಂತ ಬಿಟ್ಟಿದ್ದೀನಿ. ಇನ್ನೊಂದ್ಕಿತ ನೀನು ಹಿಂಗೇನ ಮಾತಾಡಿದ್ರೆ ಆಮೇಲೆ ನೋಡು ಬೀಳ್ತವೆ ನಿಂಗೆ ಏಟ್ಗಳು. ಎಲ್ಲರೂ ತಾಯಿ ನಾವು ಒಯ್ಕೊಡ್ದು ಅಂತಾರೆ, ನಾನು ಒಯ್ತೀನಿ, ನೀನು ಇಟ್ಕೊಂಡು ಚೆನ್ನಾಗಿ ಬಾರಿಸಿ ಬಿಸಾಕ್ಬಿಡ್ತೀನಿ. ಹ್ಞೂ ನೋಡ್ತಾ ಇರು.
ನೀನು ಒಂದ್ಸತಿ ಹಿಂಗೆಲ್ಲ ಮಾತಾಡಿದ್ರೆ ನೋಡು ಚೆನ್ನಾಗಿರಲ್ಲ.
ವಾವ್, ಇಷ್ಟಿಂದ ಇಬ್ಬರಿದ್ರೆ ಇವಾಗ ಮೂವರಾಗಿದ್ದೀರಿ ನಾವು. ನಾನು ಅಷ್ಟೇ ಅಪ್ಪನ ಸುದ್ದಿ ಕೊರೆ ನಾನು ಕಲ್ದಿರಿರಲ್ಲ. ನಾನು ಅಷ್ಟೇ ಅಂಬುಜೆ, ಬೀಳ್ತಾವೆ ನಿನ್ ಕೈ ಏಟ್ಗಳು.
ಏನೇ ನೋಡ್ತಾ ಇರೋದು? ಹೋಗಿ ಬೆಳೆಕಾಳು ಹಾಕಿದ್ಯಾ ಅವಳ ಮೇಲೆ? ಸರಿ ಆಯ್ತು, ನೀವೆಲ್ಲ ಹೇಳ್ದಂಗೆ ಕೇಳ್ತೀನಿ. ಆದರೆ ನಾಗಿ ನಮ್ಮ ಮನೆಗೆ ಬರ್ಕುಡ್ದು ಅಷ್ಟೇ. ನಂಗೆ ಅವಳ ಮೇಲೆ ಬೆಮೆ ಇಲ್ಲ, ಅವಳು ನಮ್ಮ ಮನೆಗೆ ಬರ್ಕೊಡ್ದು. ನಿನ್ನ ಮನೆಗೆ ಬರ್ಕೊಡ್ತಾನೆ ಅವಳ? ಹಾಂ, ಬರ್ಕೊಡ್ದು ಅವಳು ನನ್ನ ಮನೆಗ. ಶಿವಪ್ಪ, ನಾಗಿ ಏನನ ಇಲ್ಲಿಗೆ ಬಂದ್ರೆ ಗೌರಮ್ಮನ ಮನೆಗೆ ಕರ್ಕೊಂಡೋಗಪ್ಪ, ಈ ಮನೆಗೆ ಕರ್ಕೊಂಬರ್ಬೇಡ.
ಅದು ಹೆಂಗಾತದಕ್ಕೆ? ಇದೇ ಮನೆಗೆ ತಾನೇ ಬೆಳೆದಿದ್ದವಳು. ಹಾಂ, ಅಲ್ಲಿಗೆ ಹೋದರೆ ಹೊಸ ಜಾಗ, ಅಲ್ಲಿ ಹೆಂಗಿರ್ತಾಳೆ? ಈ ಮನೆಗೆ ಬೆಳೆದವಳು ಅವಳು. ಅವಳಿಗೂ ಒಂಥರ ಎಷ್ಟೋ ವರ್ಷಗಳಾದ್ಮೇಲೆ ಬಂದರೆ ಈ ಜಾಗನೆಲ್ಲ ನೋಡಿದ್ರೆ ಅವಳಿಗೂ ಒಂಥರ ಸಂತೋಷ ಆಗ್ತದಲ್ಲ ಅದಕ್ಕೆ. ಹಾಂ ಅಂಬುಜೆ, ನೀನೇನಂದ್ರೂ ನಂಗೆ ಬೇಜಾರಿಲ್ಲ. ನಾನು ನೀನು ಬೈತೀನಿ, ನೀನು ನಾನು ಬೈತೀಯ ಬಿಡು. ಮಹೇಶನ್ಗೋಸ್ಕರನಾದರೂ ನೀನು ಬಾಯಿ ಮುಚ್ಕೊಂಡಿರ್ಬೇಕು. ನಿನ್ನ ಮಗನಿಗೋಸ್ಕರನಾದರೂ ನಾಗಿ ಈ ಮನೆಗೆ ಬರಲೇಬೇಕು. ನಾನು ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳು ನೀನು. ಬರಲಿ, ಮಗನಿಗೆ ಮದುವೆ ಮಾಡಿ ಅವಳು ಪಾಡ್ಕೊಂಡು ಹೊರಟೋಗ್ಲಿ, ತಿರುಗಿ ಬರಲ್ಲ ಅವಳು. ನನ್ನ ಮಾತು ಕೇಳು. ಆ ಮಗು ಮಕನಾದರೂ ನೋಡಿಕೊಂಡು ನೀನು ಸುಮ್ಮನೆ ಇದ್ದು ಬಿಡು ಅಂಬುಜಿ. ನನ್ನ ಮಾತು ಕೇಳು ಅಂಬುಜಿ. ಇಲ್ದಿದ್ದು ರಾಮಾಯಣ ಮಾಡಬೇಡ. ನೀನೇನ ಅಂದರೆ ಅವನಿಗೆ ನೋವಾತೈತೆ, ಅವ್ನು ನೋವು ತಿಂದರೆ ನಿಂಗೆ ಒಳ್ಳೇದಾಗ್ತದ? ಯಾಕೆ ನೀನು ಹಿಂಗೆಲ್ಲ ಮಾಡ್ತಾಯಿದ್ದೀಯಾ? ಹಾಂ, ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಹಂಗಿತ್ಬಿಡು. ನೀನು ಪಾಪ ದ್ವೇಷ ಏನಿದ್ರು ಮನ್ಸಾಗಿ ಇಟ್ಕೊಂಬಿಡು. ನಿನ್ನ ಮಗನಿಗೋಸ್ಕರ ನಾನು ಹೇಳ್ತಾ ಇರೋದು, ನನ್ನ ತಂಗಿಗೋಸ್ಕರ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಮಗನು ನಿನಗೊಬ್ಬನೇ ಅಲ್ಲ ಮಗನು, ಅವ್ನು ನನಗೂ ಮಗನು. ನನ್ನ ಮಗನಿಗೋಸ್ಕರ ಸೈಲೆಂಟಾಗಿ ಇಟ್ಕೊಂಡು ನೀನು. ಊರು ದಾರಿ ತಿಳಿದು ನೀನು ಏನಾನ ಹಿಂಗೆ ಹಂಗೆ ಅಂತಂದರೆ ಎತ್ತನ ಊರಿಗೆ ಹೋಗೋಗಿ ಎತ್ತನ ದಾರಿಗಿರಿ ತಪ್ಪೋದ್ರೆ ನೀನು ಅದೊಂದು ಅನಾಹುತನ? ಹಾಂ, ಮುಂದೆ ಆಗೋದನ್ನು ಆಲೋಚನೆ ಮಾಡು. ಆ ಮೇಡಮ್ ಬಂದಮೇಲೆ ಆ ಮೇಡಮ್ನ ಹತ್ರ ಮಾತಾಡ್ತೀನಿ. ಎಲ್ಲ ಹೋಗಿ ಆ, ಕೂತು ಮಾತಾಡೋಣ. ಏನೋ ಮೇಡಮ್ ನಮ್ಮ ಮಾತು ಒಪ್ಕೊಂತಾಳೆ ಅಂತ ಅನ್ಕೊಂತೀನಿ. ಯಾಕಂತಂದರೆ ನಮ್ಮ ಮನೆಕಿನ್ನ ಮನೆ ಬೇಕಾ ಅಮ್ಮನ ಹೆಣ್ಣು ಕೊಡಕ್ಕ? ಅವನಿಗೊಂದು ದಾರಿ ಮಾಡಿಬಿಟ್ಟು ಅವ್ರ ಮನೆಗೆ ಅವ್ನು ಸೇರ್ಸ್ಬಿಡೋಣ.
ಬೇಡ, ನನ್ನ ಮಗ ನನ್ನ ಹತ್ರನೇ ಇರಲಿ, ಅವಳ ಜೊತೆಗಿರೋದು ಬೇಡ.
ಹಂಗನ್ನು ಬೇಡ ಅದಕ್ಕೆ. ನೀನನ ಹೇಳೋದಕ್ಕೆ ನಂಗೆ ಹೇಳಿ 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 ತಲೆ ಕೆಟ್ಟೋಗ್ಬಿಟ್ಟದೆ.
ಅಕ್ಕ, ನನ್ನ ಮಗು ನನ್ನ ಜೊತೆಗೆ ಇರ್ಲಿನೇ, ಕಳ್ಸೋದು ಬೇಡ. ನಾಗಿ ಬರ್ಲಿ ಬಾ, ಬರ್ಲಿ ನಾಗಿ, ಆಮೇಲೆ ಮಾತಾಡೋಣ ಬಾ ಏನಂತ. ನೀನೇನು ಮಾತಾಡ್ಬೇಡ ಅವಳು ಬಂದ್ರೆ.
ಮುಂದುವರಿಯುವುದು.